ನಮಸ್ಕಾರ. ಪದೇ ಪದೇ ತವರು ಮನೆಗೆ ಹೋಗುವ ರಾಶಿ ನಕ್ಷತ್ರಗಳು ನೋಡ್ರಿ. ಮೇಷರಾಶಿ ಅಶ್ವಿನಿ ನಕ್ಷತ್ರ. ಯಾಕೋ ಬೇಜಾರಾಗ್ತಿದೆ, ತುಂಬ ಬೇಜಾರು, ಯಾಕೋ ಇವತ್ತು ಮನಸ್ಸೆಲ್ಲ ಬೇಜಾರಾಗ್ಬಿಡ್ತು, ತವ್ರ ಮನೆಗನ್ನ ಹೋಗ್ಬೇಕು ಅಂತ ಹೊರಡ್ತಾರೆ. ಇನ್ನು ಮಿಥುನ ರಾಶಿ ಆರಿದ್ರ, ಮಿಥುನ ರಾಶಿ ಮೃಗಶಿರ ನಕ್ಷತ್ರದವರು. ವೃಷಭ ರಾಶಿ ಮೃಗಶಿರ ನಕ್ಷತ್ರ. ಇನ್ನು ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ. ಸಿಂಹ ರಾಶಿ ಪುಬ್ಬ ಪೂರ್ವ ಪಾಲ್ಗುಣಿ ಸಿಂಹ ರಾಶಿ ಮಘಾ ನಕ್ಷತ್ರ. ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ. ಇವರು ಸ್ವಲ್ಪ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವರು ಸ್ವಲ್ಪ ಸೂಕ್ಷ್ಮ ಸ್ವಭಾವದವರು, ಸ್ವಲ್ಪ ಭಾವುಕ ಜೀವಿಗಳು, ತುಂಬ ಸೆನ್ಸಿಟಿವ್, ಎಮೋಷ್ನಲ್ ಇರ್ತಾರೆ. ಆಲ್ಮೋಸ್ಟ್ ಆಲ್ ವೃಶ್ಚಿಕ ರಾಶಿಯವರಿಗೆ ಈ ಅನುರಾಧ ನಕ್ಷತ್ರದವರಿಗೆ ಸ್ವಲ್ಪ ಚಂದ್ರ ನೀಚನಾಗ್ಬಿಟ್ಟಿರ್ತಾನೆ ವೃಶ್ಚಿಕ ರಾಶಿಯಲ್ಲಿ, ಸ್ವಲ್ಪ ಸೂಕ್ಷ್ಮ ಸ್ವಭಾವದವರು. ಇನ್ನು ಧನುರ್ರಾಶಿ ಮೂಲ ನಕ್ಷತ್ರದವರು. ಈ ಮಕರ ರಾಶಿ ಕುಂಭರಾಶಿನರು ಹೇಗೆ ಅಂದರೆ, ಇವರಿಗೆ ಮನಸ್ಸಿಗೆ ಬಂದರೆ ಮಾತ್ರ ತವ್ರ ಮನೆಗೆ ಹೊರಟು ಬಿಡ್ತಾರೆ. ಇಲ್ಲ ಅಂತಂದರೆ ಅವರು ತಾಯಿಗಳೇನಾದರೂ ಫೋನ್ ಮಾಡಿದರೆ, ನಾವು ಬರೋದಿಲ್ಲ, ನನಗಿಷ್ಟ ಇಲ್ಲ, ನಾನು ಬರೋಲ್ಲ, ನನ್ನ ಕೆಲಸ ಇದೆ ಅಲ್ಲಿ, ನೀವೇ ಬೇಕಿದ್ರೆ ಬಾ ಅಂತಂದ್ಬಿಟ್ಟು ಅಂದ್ಬಿಡ್ತಾರೆ. ಯಾಕೆಂದರೆ ಪ್ರತಿಯೊಬ್ಬ ಒಂದು ಹೆಣ್ಮಕ್ಳಿಗೂ ತವ್ರ ಮನೆ ಅನ್ನೋದು ಜೀವ. ಯಾಕೆಂದರೆ ಸಾಕಿ ಎತ್ತು ಒತ್ತು ಬೆಳೆಸಿರ್ತಾರೆ. ತವ್ರ ಮನೆ ಅಂದರೆ ಯಾರಿಗಿಷ್ಟ ಇಲ್ಲ? ಯಾಕೆಂದರೆ ಈ ಒಂದು ರಾಶಿ ನಕ್ಷತ್ರದವರಿಗೆ ಅದೇನೋ ಪದೇ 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 ತವ್ರ ಮನೆಗೆ ಹೋಗುವ ಅಂತ ಆಸೆ ಜಾಸ್ತಿ ಇರುತ್ತೆ. ತಪ್ಪೇನಿಲ್ಲ, ಪಾಪ ಅವ್ರ ಮನೆಗೆ, ಅವ್ರ ತವ್ರ ಮನೆಗೆ, ಅವ್ರ ಮನೆಗೆ ಹೋಗಲಿಕ್ಕೆ ತಪ್ಪೇನಿಲ್ವಲ್ಲ. ಬಟ್ ಏನಂದರೆ ಈ ರಾಶಿ ನಕ್ಷತ್ರದವರು ಹೆಚ್ಚಾಗಿ ತವರು ಮನೆಗೆ ಹೋಗುವ ಅಭ್ಯಾಸಗಳು ಇಟ್ಕೊಂಡಿರ್ತಾರೆ. ನಿಮಗೆ ಹೌದು ಅನಿಸಿದರೆ ವಿಡಿಯೋನ ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು. ನಮಸ್ಕಾರ.